ಅದೆಲ್ಲ ತುಂಬಾ ಚೆನ್ನಾಗಿ ಆಕ್ಟಿಂಗ್ ಮಾಡಿದ್ರೆ ನಟನೆ ತುಂಬಾ ಚೆನ್ನಾಗಿದೆ ಸೊ ತುಂಬಾ ಒಳ್ಳೆ ಪ್ರಾಮಿಸಿಂಗ್ ಆಗಿದೆ ಇದಂತೂ ತುಂಬಾ ಅಚ್ಚುಕಟ್ಟಾಗಿ ಅದೇ ಸಿನಿಮಾ ಥಿಯೇಟರ್ ರಿಲೀಸ್ ಆಗುತ್ತೆ ನಿಮ್ಮ ಮ್ಯೂಸಿಕ್ ನಲ್ಲಿ ಇದಕ್ಕೆ ಎರಡು ಹಾಡುಗಳಿದೆ ನೀವು ಪ್ರಸಾರ ಮಾಡಿ ನೀವು ತಗೋಬೇಕು ಅಂತ ಹೇಳಿದಾಗ ನಾನು ಓಕೆ ಸರ್ ಹಂಡ್ರೆಡ್ ಪರ್ಸೆಂಟ್ ಚೆನ್ನಾಗಿದೆ ಅಂತ ಹೇಳಿದ್ಮೇಲೆ ಖಂಡಿತ ಸಪೋರ್ಟ್ ಮಾಡ್ತೀನಿ ಅಂತ ಹೇಳಿದೆ ಸೊ ಥ್ಯಾಂಕ್ ಯು ಪ್ರಶಾಂತ್ ಜಿ ಸೊ ಅಂಡ್ ದೆನ್ ನಮ್ಮ ಜಯಲಕ್ಷ್ಮಿ ಮೂವೀಸ್ ರಾಜು ಸೊ ಇದು ಹಿಂದೆಗಡೆ ಕಡೆ ದುಬಾರಿ ಆಗಿದ್ರಿ ನಿಮ್ಗೂ ಒಳ್ಳೇದಾಗ್ಲಿ ಈ ಸಿನಿಮಾಗೆ ಬಂಡವಾಳ ಉಳಿರುವಂತಹ ಎಲ್ಲರಿಗೂ ಈ ಸಿನಿಮಾ ಹೆಚ್ಚಿನ ರೀತಿ ಸಪೋರ್ಟ್ ತಂದು ಹಣ ತಂದು ಕೊಡ್ಲಿ ಎಲ್ಲ ಎಲ್ಲರಿಗೂ ಒಳ್ಳೇದಾಗ್ಲಿ ಆಲ್ ದಿ ಬೆಸ್ಟ್ ಅಂಡ್ ಹೀರೋಯಿನ್ ಪೊಲೀಸ್ ಆಫೀಸರ್ ಆಗಿ ಆಕ್ಟಿಂಗ್ ಮಾಡಿದಿರಿ ಮತ್ತೆ ನಿಮ್ಮ ತುಂಬಾ ಚೆನ್ನಾಗಿದೆ ನಿಮ್ಮ ನಟನೆ ಹೀಗೆ ಮುಂದುವರಿಲಿ ಕನ್ನಡಕ್ಕೆ ಇನ್ನೊಂದಷ್ಟು ಒಳ್ಳೆ ಕೊಡುಗೆಗಳು ಡೈರೆಕ್ಟರ್ ದಯಮಾಡಿ ನಿಮ್ಮಿಂದ ಇನ್ನೊಂದಷ್ಟು ಒಳ್ಳೆ ಸಿನಿಮಾಗಳು ಬರಲಿ ಆಲ್ ದಿ ಬೆಸ್ಟ್ ಡೆಡ್ಲಿ ಲವರ್ ಗಣ್ಯರಿಗೂ ಪತ್ರಿಕಾ ಮಾಧ್ಯಮದವ್ರಿಗೆ ಟಿವಿ ಮಾಧ್ಯಮದವ್ರಿಗೆ ಮತ್ತು ಯೂಟ್ಯೂಬ್ ಚಾನಲ್ ಮಾಧ್ಯಮದವ್ರಿಗೆ ಹಾಗೂ ಇಲ್ಲಿ ನನ್ನ ನನ್ನೆಲ್ಲ ಸ್ನೇಹಿತರು ಕಲಾಭಿಮಾನಿಗಳು ಈಗ ಎಲ್ಲರಿಗೂ ನನ್ನ ನಮಸ್ಕಾರಗಳು ಡೆಡ್ಲಿ ಲವರ್ ಇದ್ರ ಬಗ್ಗೆ ನಾನು ಸಾಕಷ್ಟು ಹಿಂದೆ ಹೇಳ್ಬಿಟ್ಟಿದ್ದೀನಿ ಈಗ ಮೇಡಮ್ ಸಹ ಅದು ಏನು ಅಂತ ಹೇಳಿದ್ರು ಅದ್ರ ಬಗ್ಗೆ ಹೇಳುವಂತ ಅವಶ್ಯಕತೆ ಇಲ್ಲ ಅಂತ ನಾನು ಅನ್ಕೋತೀನಿ ಇದು ನನ್ನ ಮೊದಲನೇ ನಿರ್ದೇಶನದ ಸಿನಿಮಾ ಈ ಹಿಂದೆ ನಿರ್ಮಾಪಕನಾಗ್ ಮಾಡಿದೆ ಅದರ ನಿರ್ದೇಶನ ಇದು ನನ್ನ ಮೊದಲನೇ ಸಿನಿಮಾ ಸ್ವಲ್ಪ ಇದೇ ಸೋತದ್ರಿಂದ ಸ್ವಲ್ಪ ಎಲ್ಲ ಒಂದಷ್ಟು ಅನುಮೋ ಅವಮಾನಗಳೆಲ್ಲ ಆಗಿತ್ತು ಅವೆಲ್ಲ ಅವ್ನು ಬಹುಮಾನಗಳನ್ನೆಲ್ಲ ನಾನು ಮೆಟ್ನಿಲ್ಬೇಕು ಅಂದ್ರೆ ಚೆನ್ನಾಗಿರೋ ಸಿನಿಮಾ ಮತ್ತೆ ಮಾಡಿ ತೋರಿಸಬೇಕು ಆ ತರದೊಂದು ಚಾಲೆಂಜ್ ಇತ್ತು ಅದಕ್ಕೋಸ್ಕರನೇ ಸ್ವಲ್ಪ ರೇಟಿಂಗ್ ಅಲ್ಲಿ ಡೈಲಾಗ್ಸ್ ಸ್ವಲ್ಪ ಸರಸ್ವತಿ ನನ್ನ ಓದಿದ್ದಾಳೆ ಈಗೇನು ನೀವು ಡೈಲಾಗ್ಸ್ ನೋಡಿದ್ರಿ ಪಿಚರ್ ಇದೇ ತರ ಡೈಲಾಗ್ಸ್ ಇರುತ್ತೆ ಇದು ನನ್ನ ಭವಿಷ್ಯದ ಪ್ರಶ್ನೆ ಇದು ನನ್ನ ಫೌಂಡೇಶನ್ ಹಾಕಬೇಕು ಅಂತ ಕಷ್ಟಪಟ್ಟು ಮಾಡಿರೋ ಸಿನಿಮಾ ನಿಮ್ಮೆಲ್ಲರ ಸಹಕಾರ ಮೊದಲಿಂದಲೂ ಇತ್ತು ಇದೇ ರೀತಿ ನಿಮ್ ಸಹಕಾರ ಇರಲಿ ಈ ವೇದಿಕೆಯ ಮುಖಾಂತರ ಎಲ್ಲರಲ್ಲೂ ನಾನು ನಮ್ ತಂಡವರಿಗೆ ನಮ್ ಸಿನಿಮಾಗೆ ನಮ್ ಕನ್ನಡ ಚಿತ್ರಗಳಿಗೆ ಸಹಕಾರ ಕೊಡಬೇಕು ಅಂತ ಮನವಿ ಮಾಡಿ ಕೇಳ್ಕೊತೀನಿ ಧನ್ಯವಾದಗಳು ಇದು ನಮ್ದು ಪುರೋಹಿತ್ರಗಳು ಅದು ಇದೇ ಡಿಟೇಲ್ ಮಾಡ್ಬೇಕು ಅಂತ ಹೇಳ್ಬಿಟ್ರು ನಮ್ಗೆ ಅದ್ರಿಂದ ಹತ್ತೊಂಬತ್ತು ಇಪ್ಪತ್ತು ಎರಡು ಟೈಲ್ ಕೊಟ್ಟಿದ್ರು ಸೊ ಅದರಿಂದ ಎರಡು ಡಿಟೇಲ್ ಬಂದಾಗ ಇಪ್ಪತ್ತು ಸೂಕ್ತ ಅನ್ನಿಸ್ತು ಯಾಕಂದ್ರೆ ಪ್ರತಿ ವಾರ ಶುಕ್ರವಾರನೇ ರಿಲೀಸ್ ಆಗುತ್ತೆ ಅದ್ರಿಂದ ಅವ್ರದು ಡಿಂಗ್ ಇಲ್ಲ ಅವ್ರ ಸೂಟಬಲ್ ಆಗುವಷ್ಟು ಒಂದು ವಾಯ್ಸ್ ಹಾಕಿದಿವಿ ಅವ್ರದ್ದು ಸ್ವಲ್ಪ ಬಿಸಿ ಅವರು ನಮ್ಮ ಆಕ್ಟಿಂಗ್ ಮಾಡಿದ್ರೆ ದೊಡ್ಡ ವಿಚಾರ ಅವರು ಬಂದಿ ಅದರಲ್ಲೂ ಒಂದಿನ ಕಾಲ್ಸಿಟ್ ಕೊಟ್ಟಿದ್ರು ಒಂದ್ ಗಂಟೆ ಎರಡು ಗಂಟೆ ಪಾತ್ರದಲ್ಲಿ ಒಂದ್ ಅವರ್ ಎರಡು ಓವರ್ ರಷ್ಯಾ ಮಾಡೋದೇ ಒಂದ್ ಓವರ್ ಕಾಲ್ ಶಿಟ್ ಕೊಟ್ಟಿದ್ದಾರೆ ಒಂದೇ ಅವ್ರಿಗೆ ಧನ್ಯವಾದಗಳು ಈ ವೇದಿಕೆ ಮುಖಾಂತರ ಹೇಳಿ ಅವ್ರ ಪಾತ್ರಕ್ಕೆ ಸೂಟಬಲ್ ವಯ್ಸು ಚೆನ್ನಾಗೆ ಮಾಡಿಸಿದೀನಿ ಅಂತ ನಾನು ಅನ್ಕೊಂಡಿದ್ದೀನಿ ಈಗ ಗೊತ್ತಾಯ್ತು ನೋಡಿದ್ರೆ ಗೊತ್ತಾಗುತ್ತೆ ನನಗೆ ನಿರ್ದೇಶಕರು ನನ್ಗೊಂದು ಒಳ್ಳೆ ಅವಕಾಶ ಕೊಟ್ಟರು ಅದನ್ನ ನಾನು ಆತ್ಮತೃಪ್ತಿಯಾಗಿ ನಾನು ಮಾಡಿದ್ದೀನಿ ಅಂತ ನಾನು ಅನ್ಕೊಂಡಿದ್ದೀನಿ ಇವರನ್ನು ಇವರ ಪರಿಚಯನೇ ಇಲ್ಲ ನನಗೆ ಇವರನ್ನ ಪರಿಚಯ ಮಾಡಿಸಿದಂತ ಮಹಾನ್ ವ್ಯಕ್ತಿಗಳು ನಮ್ಮ ಉಮೇಶ್ ಸರ್ ಅವರು ಈ ಸಂದರ್ಭದಲ್ಲಿ ಅವ್ರನ್ನು ನಾನು ಸ್ಕೊಳ್ಳೋದಕ್ಕೆ ಇಷ್ಟಪಡ್ತೇನೆ ನನ್ನ ಮಾತು ಇಷ್ಟೆ ತಾವೇನಾದ್ರೂ ಕೇಳಿದ್ರೆ ನಾನು ಉತ್ತರ ಹೇಳ್ತೇನೆ ಮೂವಿ ಬಗ್ಗೆ ಹೇಳ್ಬೇಕಂದ್ರೆ ಇಟ್ಸ್ ಕಂಪ್ಲೀಟ್ ಮಾಸ್ ಪ್ಯಾಕ್ ಮೂವಿ ನಿಮ್ಗೆಲ್ಲೂ ಬೇಜಾರ್ ಬೇಜಾರಾಗಲ್ಲ ಕ್ಯೂರಿಯಸಿಟಿ ಬರುತ್ತೆ ನೆಕ್ಸ್ಟ್ ಏನಾಗುತ್ತೆ ನೆಕ್ಸ್ಟ್ ಏನಾಗುತ್ತೆ ಅಂತ ಈಗಾಗಲೇ ನೀವೆಲ್ಲ ಟ್ರೈಲರ್ ನೋಡಿಲ್ಲ ಸೊ ನಮ್ ಡೈರೆಕ್ಟರ್ ತುಂಬಾ ಚೆನ್ನಾಗಿ ಸ್ಕ್ರೀನ್ ಪ್ಲೇ ಮಾಡಿದಾರೆ ಅಂಡ್ ತುಂಬಾ ಚೆನ್ನಾಗಿ ಡೈಲಾಗ್ಸ್ ಎಲ್ಲ ಮಾಡಿದ್ರೆ ಚೆನ್ನಾಗಿ ಬಂದಿದೆ ಸೊ ನೀವೆಲ್ಲ ಆದಷ್ಟು ಶೇರ್ ಮಾಡಿ ಸಪೋರ್ಟ್ ಮಾಡಿ ಹೊಸ ಡ್ಯಾನ್ಸ್ ನ ಸಪೋರ್ಟ್ ಮಾಡಿ ಕನ್ನಡ ಸಿನಿಮಾ ಸಪೋರ್ಟ್ ಮಾಡಿ ಇದೇ ಇಪ್ಪತ್ತನೇ ತಾರೀಕು ಅಂದ್ರೆ ಈ ತಿಂಗಳು ಇಪ್ಪತ್ತನೇ ತಾರೀಕು ರಿಲೀಸ್ ಆಗ್ತಾ ಇದೆ ಸೊ ಎಲ್ರು ಬಂದು ಥಿಯೇಟರ್ಸ್ ಅಲ್ಲೇ ಮೂವಿ ನೋಡಿ ಅಂತ ಕೇಳ್ಕೊತೀನಿ ಥ್ಯಾಂಕ್ ಯು ಸೋ ೂ ಒಳ್ಳೇದಾಗ್ಲಿ ಸಿನಿಮಾಗೂ ಒಳ್ಳೇದಾಗ್ಲಿ ಮಾತಾಡಿ ಮಾತಾಡಿ ಪ್ರೇಮ ಗೌಡ ಅವ್ರೆ ಎ ಸಿ ನಮಸ್ಕಾರ ಎಲ್ಲಾದ್ರು ನಾನು ಹೇಳ್ಬೇಕಂತೆಲ್ಲ ಟೀಸರ್ ರಿಲೀಸ್ ಟೈಮ್ ಅಲ್ಲೇ ಹೇಳ್ಬಿಡೀನಿ ಆದ್ರೂ ಇನ್ನೊಂದ್ಸರಿ ಹೇಳ್ತೀನಿ ನಾನು ಈ ಸಿನಿಮಾದಲ್ಲಿ ಎ ಸಿ ಪಿ ರೋಲ್ ಮಾಡಿರೋದು ಈ ಅವಕಾಶ ಕೊಟ್ಟಂತ ನಾಗೇಂದ್ರ ಸರ್ ಅವ್ರಿಗೆ ನಾನು ಧನ್ಯವಾದಗಳನ್ನ ಹೇಳಕ್ ಇಷ್ಟಪಡ್ತೀನಿ ಇದೇ ತಿಂಗಳು ಇಪ್ಪತ್ತನೇ ತಾರೀಕು ರಾಜ್ಯಾದ್ಯಂತ ಎಲ್ಲಾ ಚಿತ್ರಮಂದಿರಗಳಲ್ಲಿ ರಿಲೀಸ್ ಆಗ್ತಾ ಇದೆ ದಯವಿಟ್ಟು ನೀವೆಲ್ಲರೂ ನಿಮ್ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಚಿತ್ರಮಂದಿರಗಳಿಗೆ ಬಂದು ಈ ಸಿನ್ಮಾನ ನೋಡಿ ಗೆಲ್ಸಿ ಅಂತ ಈ ಮೂಲಕ ಕೇಳ್ಕೊತಾ ಇದ್ದೀನಿ ಆ ತುಂಬಾ ಟರ್ನ್ ಇದೆ ಈ ಸಿನಿಮಾದಲ್ಲಿ ತುಂಬಾ ಕ್ಯೂರಿಯಾಸಿಟಿ ಇದೆ ತಾನು ಹೇಳ್ದಂಗೆ ಮುಂದೇನಾಗುತ್ತೆ ಮುಂದೆ ಏನಾಗುತ್ತೆ ಅನ್ನೋ ಕ್ಯೂರಿಯಾಸಿಟಿನ ಕೊನೆವರೆಗೂ ಕಾಯ್ದಿಸ್ಕೊಂಡಿದ್ದಾರೆ ಆ ಲಾಸ್ಟ್ ಅಲ್ಲಿ ಇವರಿಬ್ರು ಡೆಡ್ಲಿ ಲವರ್ಸ್ ನನಗೆ ಚೆಲ್ಲೆ ಹೆಂಗ್ ತಿನ್ಸ್ ಹೋಗ್ತಾರ ಇಲ್ಲ ನನ್ ಕೆಲ್ ಶೂಟ್ ಆಗಿ ಸಾಯ್ತಾರ ಅನ್ನೋದು ಕ್ಲೈಮ್ಯಾಕ್ಸ್ ಸೊ ಇದನ್ನ ನೀವು ಥಿಯೇಟರ್ ಗೆ ಬಂದು ತಿಳ್ಕೊಳ್ಳಿ ನಿಮ್ಮೆಲ್ಲರ ಸಪೋರ್ಟ್ ಬೇಕು ಅಂತ ಈ ಮೂಲಕ ಕೇಳ್ಕೊತಾ ಇದೀನಿ ಥ್ಯಾಂಕ್ ಯು ನಂಬರ್ ಜೆ ಆಗಿತ್ತು ಇದೇ ಜೂನ್ ಟ್ವೆಂಟಿ ಮೂವಿ ರಿಲೀಸ್ ಆಗ್ತಾ ಇದೆ ನಾವು ಸಿನಿಮಾ ಅನ್ನೋ ಎಕ್ಸಾಮ್ನ ಬರ್ದಿದ್ದೀವಿ ಕನ್ನಡ ಜನತೆ ಬಂದ್ಬಿಟ್ಟು ಮಾರ್ಕ್ಸ್ ಕೊಡ್ಬೇಕೀಗ ನಾವ್ ಯಾರ್ಯಾರು ಏನೇನ್ ತಪ್ಪು ಮಾಡಿದೀವಿ ನೋಡಿ ತಪ್ಪಿದ್ರೆ ತಪ್ಪು ಅಂತ ಹೇಳಿ ಅದನ್ನ ತಿತ್ಕೊಂಡು ಮತ್ತೆ ಅಪ್ಡೇಟ್ ಅಲ್ಲಿ ಇನ್ನೂ ಒಳ್ಳೆ ಸಿನ್ಮಾ ಮಾಡ್ತೀವಿ ಆದ್ರೆ ನೀವು ನೋಡ್ದೇನೆ ರಿವ್ಯೂ ಕೊಡ್ಬೇಡಿ ದಯವಿಟ್ಟು ಬಂದು ನೋಡಿ ನಮ್ ಸಿನ್ಮಾ ಹೇಗಿದೆ ಅಂತ ಹೇಳಿ ಹಾರೈಸಿ ಹಾಗೆ ಅಂದ್ರೆ ಟ್ವೆಂಟಿತ್ಗೆ ಇನ್ನೂ ನಾಲ್ಕು ಸಿನ್ಮಾ ಕನ್ನಡ ಸಿನಿಮಾನೆ ಬರ್ತಾ ಇದೆ ಅದನ್ನು ನೋಡಿ ಎಲ್ಲಾ ನೋಡಿ ನಮ್ ಕನ್ನಡ ಸಿನ್ಮಾ ಫಸ್ಟ್ ನೋಡಿ ಆಮೇಲೆ ಮಿಕ್ಕಿದ್ ನೋಡಿ ಬೇರೆದು ನೋಡಿ ಎಲ್ಲ ಫಸ್ಟ್ ನಮ್ ಕನ್ನಡದಾದ್ಮೇಲೆ ಬೇರೆದ್ ನೋಡಿ ಎಲ್ಲ ಸಿನಿಮಾ ನೋಡ್ತಾ ನಮಗೆ ಇನ್ನು ಮುಂದೆ ಒಳ್ಳೆ ಚಿತ್ರಗಳನ್ನ ನಾವು ಕೊಡ್ತಾ ಇರ್ತೀವಿ ಅಪ್ಡೇಟ್ ಆಗಿ ಮಾಡ್ತಾ ಇರ್ತೀವಿ ನೀವು ನೋಡಿ ನಮಗೆ ಸಪೋರ್ಟ್ ಮಾಡಿದ್ರೆ ನಾವು ಹಿಂಗು ಮುಂದೆ ಬೆಳೀತಾ ಇರ್ತೀವಿ ನೆಕ್ಸ್ಟ್ ಡೈ ಅಲ್ಲಿ ಹೋಗ್ತಾ ಇರ್ತೀವಿ ನೋಡಿ ಸಪೋರ್ಟ್ ಮಾಡಿ ದಯವಿಟ್ಟು ಬಂದು ಸಿನಿಮಾ ನೋಡಿ ಥ್ಯಾಂಕ್ ಯು